ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರಲ್ಲಿ Rayarabhaktha ಅಂತ ರಾಯರ ಒಂದು ಮಹಿಮೆ ಹೇಳಲಾಗದಂತಹ ಅಷ್ಟು ಮಹಿಮೆಗಳು ಆಗ್ತವೆ. ಅಂದ್ರೆ ನಾವು ಊಹಿಸ್ಲಿಕ್ಕೆ ಆಗಲ್ಲ. ಒಂದು ನಾವು ಒಂದೊಂದು ಕ್ಷಣಕ್ಕೂ ರಾಯರ ಮಹಿಮೆಯನ್ನ ನಾವು ಊಹಿಸ್ಲಿಕ್ಕೆ ಆಗಲ್ಲ. ಅಂತಹ ಒಂದು ರಾಯರು ನಮಗೆ ಒಳಿತು ಮಾಡ್ತಾ ಬರ್ತಾರೆ. ಅಂದ್ರೆ ಪರೀಕ್ಷಿಸ್ತಾರೆ. ರಾಯರನ್ನೇ ಪರೀಕ್ಷಿಸಿದವರನ್ನ ತಾಳ್ಮೆಯಿಂದ ಅವರು ನಮಗೆ ಉತ್ತರ ಕೊಡ್ತಾರೆ. ಬಹಳಷ್ಟು ಜನ ಈ ಒಂದು ಅನುಭವವನ್ನ ಪಡ್ಕೊಂಡಿರ್ತಾರೆ ಕೂಡ. ರಾಯರ ಮಹಿಮೆ ಅಂತದ್ದು. ಇಂತಹ ಮಹಿಮೆಗಳು ಸಹಸ್ರಾರು ಜನರಲ್ಲಿ ನಾವು ಕಂಡುಕೊಳ್ತಾ ಹೋಗ್ತಾ ಇದ್ದೇವೆ, MatadaDarshana ಮಾಡ್ತಾ ಇದ್ದೇವೆ. ಅದರ ಜೊತೆ ಜೊತೆಗೆ ಒಂದು ಜಪಾಲಯ ಅಂದ್ರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಜಪಾಲಯ ಒಂದು ದೇವಸ್ಥಾನವನ್ನ ಕಟ್ಟಲಿ ಕೂಡ ನಮಗೆ ಪ್ರೇರಣೆ ಆಗಿದೆ. ಅದು ಇಷ್ಟರಲ್ಲೇ ನಿಮಗೆ ತಿಳಿಸ್ತಾ ಇದ್ದೇನೆ. ತಾವೆಲ್ಲರೂ ಕೂಡ ಅದಕ್ಕೆ ಕೈ ಜೋಡಿಸಿ ನಿಮ್ಮದೇ ಮಠ ಅಂತೇಳಿ ತಾವು ಕೂಡ ಎಲ್ಲರೂ ಕೂಡ ಬಂದಿಲ್ಲಿ ಪ್ರತಿಯೊಬ್ಬರು ಜಾತಿ ಮತ ವರ್ಣ ಭೇದ ಊರು ಗೀರು ಎಲ್ಲ ಇಡದೆ ಎಲ್ಲರೂ ಕೂಡ ಸಹಾಯ ಮಾಡ್ಬೋದು. ಆ, ಆಗ್ಲೇ ಒಂದು ಟ್ರಸ್ಟ್ ಕೂಡ ರಿಜಿಸ್ಟ್ರೇಷನ್ ಆಗಿದೆ, ಶ್ರೀ ರಾಘವೇಂದ್ರ ಜಪಾಲಯ ಅಂತೇಳಿ. ಒಂದು ಜಾಗದ ಒಂದು ಹುಡುಕಾಟದಲ್ಲಿದ್ದೇವೆ. ಬನ್ನಿ, ಈ ಒಂದು ರಾಯರ ನನ್ನ ಜೀವನದಲ್ಲಿ ರಾಯರು ಅನ್ನೋ ಕಾರ್ಯಕ್ರಮದಲ್ಲಿ ಭಕ್ತರೊಬ್ಬರ ಒಂದು ಅನುಭವವನ್ನ ಕೇಳ್ಕೊಳ್ಳೋಣ. ಆ ದೀಪಾ ಅಂತಲ್ಲಮ್ಮ, ದೀಪಾ ಕನಕಪುರದವರು.
ಹಾ, ಹೌದಣ್ಣ.
ಆ ಹೇಳಮ್ಮ, ನಿಮ್ಮ ರಾಯರ ಬಗ್ಗೆ ಹೇಳಿ, ನಿಮ್ಮ ರಾಯರ ಬಗ್ಗೆ ಹೇಳಿ. <laughs>
ಹಾ, ಹೌದಣ್ಣ, ತುಂಬಾನೇ ಮಾಡಿದ್ದಾರೆ.
ಹ್ಮ್.
ಹೇಳಕ್ಕೆ ಸಾಕಷ್ಟು ಟೈಮ್ ಬೇಕು. ನಾನು ಮಂತ್ರಾಲಯ ನೋಡಿರ್ಲಿಲ್ಲ ಯಾವತ್ತೂನುವೆ.
ಹ್ಮ್. ಹ್ಮ್.
ಆ ಒಂದ್ ದಿವ್ಸ ಮಂತ್ರಾಲಯಕ್ಕೆ ಹೋಗ್ಬೇಕು ಅಂತ ನಾನು ಮೂರ್ ಸಾವಿರ ರೂಪಾಯಿ ದುಡ್ಡನ್ನ ಅಡ್ಜಸ್ಟ್ ಮಾಡ್ಕೊಂಡು ಪರ್ಸಲ್ಲಿ ಇಟ್ಕೊಂಡಿದ್ದೆ.
ಹ್ಮ್.
ಅವತ್ತು ಗುರುವಾರ. ಹ್ಮ್ ನಾನು ಡೈಲಿ ಕನಕಪುರ ಟು ಬೆಂಗಳೂರು ಕೆಲ್ಸಕ್ಕೆ ಅಪ್ ಅಂಡ್ ಡೌನ್ ಮಾಡ್ತೀನಿ.
ಹ್ಮ್.
ಕೈಯಲ್ಲಿ ಪರ್ಸ್ ಇಟ್ಕೊಂಡು ಕುತ್ಕೊಂಡಿದೀನಿ, ಬಸ್ ಹತ್ತಣ ಅಂತ.
ಹಾ.
ಬಸ್ ಬಂದಿದ್ ಇದಕ್ಕೆ ಬಸ್ ಹತ್ತಣ ಅಂತ ಹೊಟ್ಟೋಗ್ಬಿಟ್ಟಿದೀನಿ. ಪರ್ಸು ಕೆಳಗ್ ಬಿದ್ದೋಗ್ಬಿಟ್ಟಿದೆ, ನಾನ್ ನೋಡ್ಕೊಂಡೇ ಇಲ್ಲ.
ಓ, ಓಕೆ.
ಅದು ಅರ್ಧ ಗಂಟೆ ಒನ್ ಅವರ್ ಆದ್ರೂನು ನನ್ಗೆ ಅದ್ರ ಮೇಲೆ ಪರ್ಸಿನ ಮೇಲೆ ಜ್ಞಾನನೇ ಇಲ್ಲ, ಪರ್ಸು ಕಳ್ದೋಗಿದೆ ಅಂತ. ಆಮೇಲೆ ನೋಡ್ಕೋತೀನಿ, ಕೈಯಲ್ಲಿ ಪರ್ಸೇ ಇಲ್ಲ ನನ್ಗೆ.
ಹ್ಮ್.
ಆ ಬಸ್ಸಲ್ಲಿ ಸಡನ್ ಆಗಿ ಇಳಿದ್ಬಿಟ್ಟೆ, ಅಯ್ಯೋ ಪರ್ಸ್ ಕಾಣಿಸ್ತಾ ಇಲ್ಲ, ಮೂರ್ ಸಾವಿರ ಇಟ್ಟಿದೀನಿ, ನಾನ್ ಮಂತ್ರಾಲಯಕ್ಕೆ ಹೋಗ್ಬೇಕು ದುಡ್ಡು ಅಂತ ಹೇಳಿ.
ಹ್ಮ್.
ಆಮೇಲೆ ತುಂಬಾ ನನ್ ಕಣ್ಣಲ್ಲೇ ನೀರ್ ಬಂದ್ಬಿಡ್ತು, ಅಪ್ಪ ರಾಘವೇಂದ್ರ ಇವತ್ತು ನಿನ್ ಪೂಜೆ ಮಾಡ್ಕೊಂಡ್ ಬಂದಿದ್ದೀನಪ್ಪ ನಾನು, ನನ್ಗೆ ಅದೇ ದುಡ್ಡಲ್ಲಿ ನಿನ್ ಸನ್ನಿಧಿಗ್ ಬರ್ತೀನಿ ಅಂತ ಅನ್ಕೊಂಡಿದ್ದೆ, ಆ ದುಡ್ಡು ಕಳ್ದೋಯ್ತಲ್ಲ, ನನ್ಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ಅಂತ ನಾನ್ ನಿಂತ್ಕೊಂಡಿದ್ದಾಗ ಸಣ್ಣ ಚಿಕ್ಕ ಹುಡುಗ ಅಣ್ಣ, ಎಷ್ಟು ಒಂದು ಆರೇಳು ಆರನೇ ಕ್ಲಾಸ್ ಹುಡ್ಗ ಅನ್ಕೋತೀನಿ.
ಹ್ಮ್. ಹ್ಮ್. ಹ್ಮ್.
ಆಂಟಿ ಆಂಟಿ ಅಂತ ಅಂತು. ಏನಪ್ಪಾ ಅಂತ ಅಂದೆ. ನಿಮ್ ಪರ್ಸು ಬಿದ್ದೋಗ್ಬಿಡ್ತು ಆಂಟಿ, ಅಷ್ಟು ದೂರದಿಂದ ಕೂಕೊಂಡ್ ಬರ್ತಾ ಇದ್ದೀನಿ, ನೀವು ಕೇಳಿಸ್ಕೊಳ್ಳೇ ಇಲ್ವಲ್ಲ, ಹೊರ್ಟೋಗ್ಬಿಟ್ರಿ ನೀವು, ಬಸ್ಸು ಕೂಡ ಹತ್ಬಿಟ್ರಲ್ಲ. ಆ ಪರ್ಸ್ ಹಿಡ್ಕೊಂಡ್ ಆ ಹುಡ್ಗ ಅಲ್ಲೇ ನಿಂತೈತೆ.
ಹ್ಮ್.
ನಾನ್ ಆ ಪರ್ಸ್ ಆ ಹುಡ್ಗ ನನ್ ಕೈ ಕೊಟ್ಟಿದ ತಕ್ಷಣ ಆ ಹುಡ್ಗನ್ಗೂ thanks ಹೇಳಿಲ್ಲ, ದುಡ್ಡು ಕೊಟ್ಟಿಲ್ಲ.
ಹ್ಮ್.
ಪರ್ಸಲ್ಲಿ ದುಡ್ಡು ಕೌಂಟ್ ಮಾಡಿದ್ರೆ ಮೂರ್ ಸಾವಿರ ರೂಪಾಯಿ. ನಾನು ಹೆಂಗ್ ಇಟ್ಟಿದ್ನೋ ಹಂಗೆ ಇಟ್ಟಿದ್ದೆ ದುಡ್ಡು.
ಹ್ಮ್.
ಕೊಡೋಣ ಅಂತ ಹುಡ್ಗನ್ ಹತ್ರ ತಿರುಗ್ ನೋಡಿದ್ರೆ ಆ ಹುಡ್ಗನೇ ಇಲ್ಲ.
ಹ್ಮ್ ಹ್ಮ್ ಹೌದು.
ಹ್ಮ್.
ಅಂತಹ ಕ್ಷಣಗಳು ನಮ್ಗೆ ನೀವು ಬ ನಿಜವಾದ ಭಕ್ತರಿಗಾಗ್ತದೆ. ಕೆಲ ನಂಬುದವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ನಂಬದವ್ರಿಗೆ ಇಂತಹ ಅನುಭವಗಳು ಬಂದೇ ಬರ್ತವೆ.
ಹೌದಣ್ಣ, ನನ್ ಕನ್ಸಲ್ಲೂ ಕೂಡ ಒಂದ್ಸಲ ನಾನು ನನ್ ಜೀವನನೇ ಬೇಡ ಅಂತ ಅನ್ನಿಸ್ಕೊಂಡಾಗ ನನಗೆ ತುಂಬಾ ಹತ್ತಿದೀನಿ, ಇಡೀ ರಾತ್ರಿ ಕೂಡ ಹತ್ತಿದೀನಿ ಒಂದ್ ದಿವ್ಸ. ಇನ್ನೇನು ಮೂರ್ ಗಂಟೆ ಮೂರುವರೆ ಅಷ್ಟ್ರಲ್ಲಿ ನನಗೆ ನಿದ್ದೆ ಬಂತು, ಮಲ್ಕೊಂಡಿದೀನಿ. ರಾಯರು ತರಾನೇ ಒಂದು ಒಬ್ರು ಮನುಷ್ಯರು ಕೆಂಪು ಪಂಚೆ ಕೆಂಪು ಶಲ್ಯ ಮೇಲ್ ಹಾಕೊಂಡು ಬಿಳಿ ಗಡ್ಡ ಬಿಟ್ಕೊಂಡ್ ನಿಂತಿದ್ದಾರೆ, ನೀರ್ ಸೇದ್ತಾ ಇದ್ದಾರೆ. ನಾನ್ ನೋಡಿದ ತಕ್ಷಣ ನಗದ್ ಬಿಟ್ರು ಅವ್ರು.
ಹ್ಮ್.
ನಗದ್ ಬಿಟ್ರು, ಕೈ ಸನ್ನೆಲ್ಲಿ ಕರೆದ್ರು. ಹ್ಮ್ ಕರೆದ ತಕ್ಷಣ ನಾನ್ ಹತ್ರ ಹೋದೆ. ಹತ್ರ ಹೋಗಿದ ತಕ್ಷಣ ನಾನು ಮನ್ಸಲ್ಲಿ ರಾತ್ರಿ ಎಲ್ಲಾ ಹಿಂಗೆ ಅನ್ಕೊಂಡೆ, ಇನ್ ಯಾವತ್ತು ನೀನ್ ರಾಯರ್ ಮಠಕ್ ನಾನ್ ಬರಲ್ಲ ಅಪ್ಪ, ನನ್ಗೆ ನೀನೇನು ನನಗ್ ದಾರಿ ಕೊಟ್ಟಿಲ್ಲ ಅಂತ ಅಂದ್ರೆ ಹಂಗ ಅನ್ಕೊಂಡ್ ಮನಿಕೊಂಡ್ ತಕ್ಷಣ ಅವ್ರು ನನ್ ಕನ್ಸಲ್ ಬಂದ್ರು.
ಹ್ಮ್. ಹ್ಮ್.
ನೀವಿದ್ರೆ ನನ್ ಕನ್ಸಲ್ ಬಂದು ನನ್ಗೆ ನೀವು ಸೂಚನೆ ಕೊಡ್ಬೇಕು ನಾನ್ ಇದೀನಿ ಅಂತ, ಇಲ್ಲ ಅಂದ್ರೆ ನೀವಿಲ್ಲ ಅಂತ ತಿಳ್ಕೊಂಡ್ಬಿಡ್ತೀನಿ ಅಂತ ಅನ್ಕೊಂಡು ಇದ್ ಮಾಡ್ದೆ. ಅವತ್ತು ಬೆಳಗಿನ ಜಾವನೇ ಕನ್ಸಿಗ್ ಬಂದಿದ್ದಾರೆ, ಕೆಂಪು ಶ ಪಂಚೆ ಕೆಂಪು ಶಲ್ಯ ಮೇಲ್ ಹೊತ್ಕೊಂಡಿದ್ದಾರೆ, ನೋ ಬಿಳಿ ಗಡ್ಡ. ನೋಡಿದ ತಕ್ಷಣ ನಗುದ್ರು. ನನಗ್ ನಗುದ್ ತಕ್ಷಣನೇ ಏನೋ ಒಂಥರ ಅನ್ನಿಸ್ಬಿಡ್ತು. ಒಬ್ರು ಲೇಡೀಸ್ ಅಂದ್ರು, ಅದ್ರ ವಾಯ್ಸ್ ಮಾತ್ರ ಕೇಳಿಸ್ತಾ ಇದೆ, ಅವ್ರು ಯಾರು ಅಂತ ನನ್ ಕಣ್ಣು ಕಾಣಿಸ್ತಿಲ್ಲ.
ಹ್ಮ್.
ದೀಪಾ, ಇವ್ ನೀನು ರಾಯರ್ ಮಠಕ್ ಹೋಗಲ್ಲ ಅಂತ ಅಂದೆ, ಇವತ್ತಿಂದ ಹೋಗ್ಬೇಡ ನೀನು ಅಂದಿದ ತಕ್ಷಣ ಅದು ಕೆಂಪು ಪಂಚೆ ಮತ್ತೆ ಶಲ್ಯ ಹೊತ್ಕೊಂಡಿದ್ರಲ್ಲ, ಅವ್ರ ಕಣ್ಣುಗಳು ಎಷ್ಟು ದಪ್ಪಾಗ್ ಬಿಟ್ಟು ಅಂದ್ ಬಿಟ್ರು ಅಂದ್ರೆ ಅವ್ರ ಮೇಲೆ ಅವ್ರ್ಗ ಅಷ್ಟು ಭಯ ಇದ್ ಮಾಡಿದ್ರು.
ಹ್ಮ್. ಹ್ಮ್.
ನನ್ನ ನೋಡಿ ಮತ್ತೆ ಮಾತಾಡಿದ್ರು, ನೀನೇನ್ ಹೆದ್ರುಕೊಂಬೇಡ, ಇನ್ಮೇಲೆ ನಾನಿದ್ದೀನಿ, ನಿನ್ನ ನಾನ್ ಕಾಪಾಡ್ತೀನಿ, ಹೆದ್ರುಕೋಬೇಡ ಮಗಳೇ, ಬಾ ನೀನು ಅಂತ ಅನ್ಬಿಟ್ ಕರೆದ್ರು.
ಹೌದು, ನಾವು ಕುಗ್ದಾಗ, ನಾವು ಅತ್ತಾಗ ಬರೋದು ರಾಯ.
ಹ್ಮ್.
ಏನೋ ನಾವು ಸೂಕ್ಷ್ಮ ತೋರ್ಸೇ ತೋರಿಸ್ತಾರೆ. ಯಾಕಂದ್ರೆ ಪ್ರತ್ಯಕ್ಷವಾಗಿ ನೋಡೋಕಷ್ಟು ನಮ್ ನಮ್ಗೆ ಶಕ್ತಿ ಇಲ್ಲ.
ಹ್ಮ್.
ಆ ಯಪ್ಪ ಬರ್ದ್ರು ನಮ್ಗೆ ನೋಡಕ್ ಶಕ್ತಿ ಇಲ್ಲ.
ಹ್ಮ್.
ಅಂತದ್ರಲ್ಲಿ ಒಂದು ಕನಸಿನ ಮೂಲಕ ಆಗ್ಲಿ, ಒಂದ್ ಯಾರೋ ಮೂಲಕ ಕಳ್ಸೋದಾಗ್ಲಿ, ಯಾರೋ ಮೂಲಕ ಒಂದೆರಡು ಒಳ್ಳೆ ಮಾತಾಡ್ಸೋದಾಗ್ಲಿ ಆಡ್ಸೇ ಆಡಿಸ್ತಾರೆ.
ಹೌದಣ್ಣ. ಹಾ. ಹೌದು ಅಣ್ಣ. ಇನ್ನೊಂದ್ ದಿವ್ಸ ನಾನು ನೂರ ಒಂದ್ ರೂಪಾಯಿ ಪ್ರ ಇದು ರಾಯರ್ಗೆ ಅಂತ ಮುಡ್ಪಿಟ್ಟಿದ್ದೆ ಅಣ್ಣ.
ಹ್ಮ್ ಹ್ಮ್.
ಅದು ಯಾರ್ಗಾರು ಭಿಕ್ಷುಕರಿಗೆ ಕೊಡ್ಬೇಕು ಅಂತ ಇಟ್ಕೊಂಡಿದ್ದೆ ನಾನು.
ಹೌದು ಹೌದು.
ಬೆಂಗ್ಳೂರ್ ಅವತ್ತು ಅದನ್ನ ದುಡ್ಡು ಎತ್ಕೊಂಡ್ ನಾನ್ ಪರ್ಸಲ್ ಎತ್ಕೊಂಡ್ ಬರ್ಬೇಕಾದ್ರೆ ತುಂಬಾ ವಯಸ್ಸಾಗಿತ್ತಣ್ಣ, ಕೈ ಕಾಲೆಲ್ಲ ತುಂಬಾ ಶೇಕ್ ಆಗ್ತಾ ಇದೆ ಅವ್ರಿಗೆ.
ಹ್ಮ್.
ಬಂದ್ಬಿಟ್ ನನ್ನ ಹತ್ರ ಕೈ ಮುಗಿದ್ರು. ನಾನ್ ಇದ್ ಯಾರು ಇವ್ರು ಹಿಂಗ್ ಕೈ ಮುಗಿತಾರೆ ಅನ್ಬಿಟ್ಟು ನಾನು ಏನೋ ಅಷ್ಟೊಂದ್ ನಾನ್ ಇದ್ ಮಾಡ್ಕೊಳ್ಳಿಲ್ಲ. ಅಮ್ಮ ನನ್ಗ್ ತುಂಬಾ ಹುಷಾರಿಲ್ಲ, ನನಗೆ ಆಸ್ಮಾ ತರ ಇದೆ, ನಾನ್ ಇದೊಂದ್ ಔಷಧಿ ಬಾಟ್ಲು ತಗೋಬೇಕು, ನನಗ್ ದುಡ್ಡು ಕೊಡಮ್ಮ ಅಂತ ಅಂದ್ರು. ನನ್ ಕೈಯಲ್ಲಿ ಇರೋದೇ ನೂರ ಒಂದ್ ರೂಪಾಯಿ ಅದು. ಆ ಮುಡುಪಿಟ್ಟಿದ್ನಲ್ವಾ.
ಹಾ ಹಾ ಹೇಳಿ.
ಹಲೋ, ಆ ಮುಡ್ಪಿಟ್ ಆ ಮುಡ್ಪಿಟ್ಟಿದ್ ದುಡ್ಡೇ ಇರೋದು. ಆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಈ ಇದು ನನ್ಗೆ ಔಷಧಿ ಬಾಟ್ಲು ತಗೊಳಮ್ಮ ಅಂತಾರೆ. ಬನ್ನಿ ಮುಂದೆ ಅಲ್ಲಿ ಆ ಇದು ಮೆಡಿಕಲ್ ಸ್ಟೋರ್ ಇದೆ ಕೊಡಿಸ್ತೀನಿ ಬನ್ನಿ. ಫೋನ್ ಪೇಲ್ ದುಡ್ಡಿದೆ, ಕೈಯಲ್ಲಿ ಕ್ಯಾಶ್ ಇಲ್ಲ. ಸರಿ ನೀನು ನಾನ್ ಬರಕ್ಕಾಗಲ್ಲ ಅಮ್ಮ, ನಾನು ಇಲ್ಲೇ ನಿಂತಿರ್ತೀನಿ ಅಂದ್ರು. ತಗೊಳ್ಳಿಯಪ್ಪ ನನ್ನ ಹತ್ರ ಇರೋದು ಇಷ್ಟೇ ಅಂತ ನೂರ ಒಂದ್ ರೂಪಾಯಿ ಕೊಟ್ ಕಳಿಸ್ದೆ. ಆದ್ರೆ ನನ್ ಕಣ್ಣಿಗೆ ಅವರು ಸಾಮಾನ್ಯ ಮನುಷ್ಯರಂತೆ ಕಾಣಿಸ್ತಾ ಇರ್ಲಿಲ್ಲ. ನನ್ ಕಣ್ಣಿಗೆ ಅವರು ರಾಯರ ತರಾನೇ ಕಾಣಿಸ್ತಾ ಇದ್ರು.
ಹಾ ಹೇಳಿ ಮಾ.
ಹ್ಮ್ ಅಣ್ಣ, ಆ ತರ ಕಾಣಿಸ್ತಿದ್ದಾಯ್ತು.
ಅದೇ. ಹ್ಮ್ ಅದೇ ನಾವೊಂದು ನಮ್ಮ ರಾಯರ್ Rayarabhaktha ಚಾನಲ್ ಮುಡುಪಿನ ಬಗ್ಗೆ ಹೇಳಿದ್ವಿ. ಮುಡುಪಿ ನಾವು ಅದ್ ಎರಡೇ ಹೇಳಿದ್ದು.
ಹ್ಮ್ ಹ್ಮ್
ಒಂದು, ಆ ಮುಡುಪಿನ ದುಡ್ಡನ್ನ ರಾಯರ್ಗ್ ಸೇರಿ, ಇಲ್ಲ ನಿರ್ಗತಿಗೆ ಕೊಡ್ರಿ.
ಹ್ಮ್ ಹ್ಮ್
ನೀವು ಮುಡುಪು ಕಟ್ಟಾಗೆ ನಿಮ್ ಮುಡುಪು ಕಟ್ಟಾಗಿ ಫಸ್ಟ್ನೇ ದಿವಸನೇ ಆ ರಾಯರ ದೃಷ್ಟಿ ಬಿದ್ದಿರುತ್ತೆ.
ಹೌದು. ಹ್ಮ್ ಹ್ಮ್ ಹೌದು.
ಆ ಆ ಮುಡುಪು ಹೆಂಗ್ ಕಟ್ತೀರಾ, ಆ ಎಲ್ಲ ಆಕರ್ಷಣೆ ಆಗಿ ಎಲ್ಲ ಇಟ್ಕೊಂಡಿರ್ತಾರೆ ರಾಯರ್ನ, ಆ ಮುಡುಪು ಇಟ್ಕೊಂಡಿರುತ್ತೆ.
ಹ್ಮ್
ಸೊ ಅದ್ ನಿಮ್ ಕರ್ಮಗಳೆಲ್ಲ ಒಂದ್ ಕಡೆ, ಕೆಟ್ಟ ಕರ್ಮಗಳೆಲ್ಲ ಇಟ್ಕೊಂತಾ ಇರುತ್ತೆ.
ಹ್ಮ್ ಹಾ
ನೀವು ಅದನ್ನ ರಾಯರ್ ತಲ್ಸಾದ್ಮೇಲೆ ಪೂರ್ತಿ ನಿಮ್ದೇನಿದೆ ಎಲ್ಲ ಹೋಗ್ಬಿಡುತ್ತೆ.
ಹಾ ಹ್ಮ್
ಮತ್ತೆ ಅದು ಆ ಅದೊಂದ್ ಅದೊಂದ್ ಮಿಸ್ ಮಾಡಿದ್ದೆ, ಏನ್ ಮಾಡ್ಬೇಕು ಅನ್ನೋದನ್ನ ಹೇಳೋದ್ ಮರ್ತ್ಬಿಟ್ಟಿದ್ದೆ. ಆ ಒಂದು ಕಾಯಿನ್ ಮಾತ್ರ ದೇವಸ್ಥಾನ ಕೊಡ್ಬೇಕು, ಆ ದುಡ್ಡು ನಿರ್ಗತಿಗೆ ಕೊಡ್ಬೇಕು.
ಹೌದಾ? ಹ್ಮ್
ಮತ್ತೆ ಆ ಮಿಕ್ಕಿದ್ದು ಏನೇನ್ ಕಟ್ಟಿರ್ತೀರ, ಆ, ಇದು ಎಲೆ ಅಡಿಕೆ ಅವೇನೇ ಅದನ್ನ ಹಸಿರು ಗಿಡಕ್ಕೆ ಹಾಕ್ಬಿಡಿ ಅಂತ ಹೇಳೋದನ್ನೇ ಮರ್ತ್ಬಿಟ್ಟಿದ್ದೆ.
ಹ್ಮ್ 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 ಹ್ಮ್
ಕಮೆಂಟ್ ಮೂಲಕ ಸ್ವಲ್ಪ ಜನ ಕೇಳಿದ್ದೀನಿ, ಈ ಒಂದು ವಿಡಿಯೋ ಮೂಲಕ ಅವರು ಕೂಡ ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್
ಹೀಗೆ
ಇಲ್ಲ ಅಣ್ಣ, ನಾನು ಯಾವಾಗೇ ಮುಡುಪ್ ಕಟ್ಟುದ್ರುನು ಭಿಕ್ಷುಕ್ರಿಗೆ ಕೊಟ್ಬಿಡ್ತೀನಿ ಅಣ್ಣ.
ಅದೇ ಬೆಸ್ಟ್, ಎರಡೇ ಆಪ್ಷನ್ ನಿಮಗೆ.
ಹ್ಮ್ ಹಾ
ಒಟ್ಟಲ್ಲಿ ಆ ಮುಡುಪು ಮನೇಲಿ ಇಟ್ಕೋಬಾರ್ದು. ಒಂದ್ ಆ ಮುಡುಪು ನೀವ್ ಎಷ್ಟ್ ದಿವಸ ಕಟ್ತೀರಾ ಅಷ್ಟನ್ನೇ ಇಟ್ಕೊಂಡು ಮಾರನೇ ದಿವಸ ಹೋಗ್ಬಿಡ್ಬೇಕು, ಮಾರನೇ ದಿವಸ ಹೋಗ್ಬಿಡ್ಬೇಕು.
ಹ್ಮ್ ಹಾ
ಹ್ಮ್ ಸೊ ಅಂತ ಒಳ್ಳೆ ಕೆಲಸ ಮಾಡ್ಕೊಳ್ಳಿ.
ಹಾ
ಮತ್ತೆ ಇದೆ ಈ ತರ ಒಂದು ಮಹಿಮೆಗಳು ಪ್ರತಿಯೊಬ್ರು ಆಗ್ತದೆ.
ಆಯ್ತಣ್ಣ.
ಆ,
ಹ್ಮ್ ನಿಮ್ಮಿಂದಾನೇ ನಾನು ದೊಡ್ಡಬಳ್ಳಾಪುರಕ್ಕೂನು ಹುಡಿಕೊಂಡು ಅಲ್ಲಿ ಹೋಗಿ ಮೃತ್ತಿಕೆ ಪ್ರಸಾದನು ಇಸ್ಕೊ ಬಂದಿದೀನಿ. ನಿಮ್ ಯೂಟ್ಯೂಬ್ ಚಾನಲ್ಗಳನ್ನೆಲ್ಲ ನೋಡ್ತಾ ಇರ್ತೀನಿ, ನೀವು ಪ್ರಸಾರ ಮಾಡೋದೆಲ್ಲ ನಾನು ಕೇಳ್ತಾ ಇರ್ತೀನಿ, ತುಂಬಾ ಇಷ್ಟ ಆಗುತ್ತೆ.
ಹಾ.
ನಿಮ್ ನಂಬರ್ ತುಂಬಾ ದಿವಸದಿಂದ ಹುಡುಕ್ತಿದ್ದೆ ಅಣ್ಣ, ಸಿಕ್ಕಿರ್ಲಿಲ್ಲ.
ಅದೇ ನಾವು
ಈಗ ಯಾವಾಗೋ ಒಂದ್ಸಲ ಹಾಕಿದ್ರಿ, ಅದನ್ನ ನಾನು ಸೇವ್ ಮಾಡ್ಕೊಂಡೆ ಆಮೇಲೆ.
ಹ್ಮ್ ಹಾ ಅದೇ ಏನಪ್ಪಾ, ಒಂದ್ ಸೇತುವೆ ಅಷ್ಟೇ.
ಹ್ಮ್
ನಾವೊಂದ್ ಸುಮ್ನೆ ಒಂದು ಆ ಒಂದ್ ದಾರಿ ಅಷ್ಟೇ, ರಾಯರ ನಿಮ್ಮನ್ನ ಕರ್ಸ್ಕೊಂತಾರಷ್ಟೇ.
ಹ್ಮ್
ಸೊ ಸುಮ್ನೆ ಒಂದು ಸೇತುವೆ ಅಷ್ಟೇ, ಯಾವ್ದೋ ಮೂಲಕ ಒಂದು ಮಾಧ್ಯಮವಾಗಿದ್ದೀವಿ.
ಹಾ ಹ್ಮ್
ನಮ್ಗೊಂದ್ ನಿಮ್ ಮೂಲಕ ಒಂದು ಅದೃಷ್ಟ ನಿಮ್ಮನ್ನ ಸೇರ್ಸೋಂಥದ್ದು, ರಾಯರ್ನ ನಿಮ್ಮನ್ನ ಸೇರ್ಸೋ ಅದೃಷ್ಟ ನಮ್ಗೆ.
ಹ್ಮ್ ಹ್ಮ್
<chuckles> ಹಾಗಾಗಿ ಒಳ್ಳೇದಾಗ್ಲಿ ಪ್ರತಿಯೊಬ್ಬರಿಗೂ.
ಹೌದಣ್ಣ, ಹೌದು. ಹ್ಮ್
ಆದಷ್ಟು ಬೇಗ ಇನ್ನ ಫೋನಲ್ಲಿ ಯಾರಿಗೂ ಸಿಗ್ತಾ ಇಲ್ಲ ಈಗ ಈ ನಡುವೆ ಆಗ್ತಾ ಇಲ್ಲ. ಸೊ ಯಾರಿಗೂ
ಹೌದಣ್ಣ, ಕೇಳ್ತಾ ಇರ್ತೀನಿ. ನಮ್ಗೂ ಪಾಪ ಯಾವಾಗೂ ಹೇಳ್ತೀರಾ, ನಾವು ಡ್ಯೂಟಿಗಳಿಗೆ ಹೋಗ್ತೀವಿ, ಗುರುವಾರ ಒಂದೇ ದಿನ ನಾನು ಫ್ರೀ ಆಗಿರೋದು ರಾಯರ್ಗೋಸ್ಕರ, ಅದು ಮಠಗಳಿಗೆ ಹೋಗ್ಬೇಕು ಅಂತ ಹೇಳ್ತಾ ಇರ್ತೀರಾ.
ಹೌದು, ಅದು ಅದನ್ ಬಿಟ್ಟು ಇವಾಗ ಇಪ್ಪತ್ನಾಲ್ಕು ಗಂಟೆ ಕೊಡಕ್ಕೆ ರಾಯರು ರೆಡಿ ಮಾಡ್ತಾರೆ ನನ್ನ.
ಹ್ಮ್
ಪ್ರತಿಯೊಬ್ರು ಕೂಡ ನೇರವಾಗಿ ಭೇಟಿ ಮಾಡೋಷ್ಟು ನಾನು ಕೇಳ್ಕೊಂತಾ ಇದ್ದೆ.
ಹೌದಾ ಅಣ್ಣ?
ಅದು ಶ್ರೀ ರಾಘವೇಂದ್ರ ಜಪಾಯನ್ ಜಪಾಲಯ ಮೂಲಕ ಆಗ್ಲಿ ಅಂತ ನಾನು
ಹ್ಮ್ ಅಣ್ಣ, ಎಲ್ಲಿ ಅದು ಆಗ್ತಾ ಇರೋದು?
ಅದು ದಾವಸ್ಪೇಟೆ ಹತ್ರಮ್ಮ, ದಾವಸ್ಪೇಟೆ ಹತ್ರ ನಿಮ್ಗೆಲ್ಲ ಅಧಿಕೃತವಾಗಿ ಹೇಳ್ತೀನಿ.
ಹಾ ಹ್ಮ್.
ಬಂದು ನಿಮ್ ಸೇವೆಗಳೆಲ್ಲ ಮಾಡ್ಕೊಂಡು ಹೋಗ್ಬೋದು. ಸೊ ನನಗೂ ಬೇಕಾಗ್ತದೇನೆ, ವಾರದ ಒಂದ್ ದಿವಸ ಏನ್ ಸೇವೆ ಮಾಡ್ತಾ ಇದೀನಿ, ವಾರದ ಏ- ಏಳು ದಿವಸ ಕೂಡ ಸೇವೆ ಮಾಡಿಸ್ಕೊಳ್ಳಿ, ಕೈಲಾದದ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೆ.
ಹೌದಾ? ಹೌದು. ಹಾ. ಹ್ಮ್.
ಸೊ ಒಳ್ಳೇದಾಗ್ಲಿ, ಪ್ರತಿಯೊಬ್ರು ರಾಯರ ಭಕ್ತರೆಲ್ಲ ಸೇರ್ಬೇಕು ಅನ್ನೋದೇ ನನ್ಗೆ ಇಷ್ಟ. ನೋಡೋಣ ಏನ್ ಮಾಡ್ತಾರ ರಾಯರು ಅಂತ.
ಹೌದಣ್ಣ.
<laughs>
ಹ್ಮ್, ಇಲ್ಲ ಅಣ್ಣ, ಅಯ್ಯೋ ಇಷ್ಟೊಂದೆಲ್ಲಾ ನೀವು ಇದ್ ಮಾಡ್ತೀರಾ ಅಂದ್ರೆ ರಾಯರ್ ನಿಮ್ನ ಒಳ್ಳೆ ಮಟ್ಟಕ್ಕೆ ಸೇರಿಸ್ತಾರೆ ಬಿಡಿ ಅಣ್ಣ.
ಹ್ಮ್ ಹ್ಮ್. ಸಾಕು, ಒಳ್ಳೇದಾಗ್ಲಿ ಎಲ್ಲರಿಗೂ.
ಹ್ಮ್ ಹ್ಮ್.
ಸೊ ಶ್ರೀ ಗುರುಭ್ಯೋ ನಮಃ. ಹರಿ Raghavendra ನಮಃ.
Thank you.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.